ದಾಂಡೇಲಿಯಲ್ಲಿ ಸಿಪಿಐ ಅವರಿಂದ ಪತ್ರಕರ್ತರ ಮೇಲೆ ದಬ್ಬಾಳಿಕೆ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ತೀವ್ರ ಖಂಡನೆ. ದಾಂಡೇಲಿ ನಗರದ ಅಂಬೆವಾಡಿಯಲ್ಲಿರುವ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಪ್ರಾಚಾರ್ಯರಿಂದಾದ ಅನ್ಯಾಯದ ವಿರುದ್ಧ ವಿದ್ಯಾರ್ಥಿಗಳು ನಡೆಸಿದ್ದ ಹೋರಾಟದ ಬಗ್ಗೆ ವರದಿಗಾಗಿ ಹಾಗೂ ವಿದ್ಯಾರ್ಥಿಗಳ ನೋವಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ತೆರಳಿದ್ದ ಪತ್ರಕರ್ತರ ಮೇಲೆ ಪೊಲೀಸ್ ವೃತ್ತ ನಿರೀಕ್ಷಕರಾದ ಭೀಮಣ್ಣ ಎಂ ಸೂರಿಯವರು ಏಕಾಏಕಿ ದಬ್ಬಾಳಿಕೆಯನ್ನು ನಡೆಸಿ ಪತ್ರಕರ್ತರ ನೈತಿಕ ಬಲವನ್ನು ಕುಗ್ಗಿಸಲು ಪ್ರಯತ್ನಿಸಿರುವುದನ್ನು ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘವು ತೀವ್ರವಾಗಿ ಖಂಡಿಸಿದೆ. ದಾಂಡೇಲಿಯಲ್ಲಿ ಇಂದು ಮಂಗಳವಾರ ರಾತ್ರಿ ಎಂಟೂವರೆ ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿದ ಕಾರ್ಯನಿರತ ಪತ್ರಕರ್ತರ ಸಂಘವು ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್, ಪತ್ರಕರ್ತರ ಸಂಘದ ಜಿಲ್ಲಾ ಪ್ರತಿನಿಧಿ ಯು ಎಸ್ ಪಾಟೀಲ್ ಹಾಗೂ ಪತ್ರಕರ್ತರ ಸಂಘದ ಸದಸ್ಯರಾದ ಬಿ ಎನ್ ವಾಸರೆಯವರು ಮಾತನಾಡಿ, ಸಿಪಿಐ ಭೀಮಣ್ಣ ಎಂ ಸೂರಿ ಅವರು ಪತ್ರಕರ್ತರ ಮೇಲೆ ದೌರ್ಜನ್ಯ ರೀತಿಯಲ್ಲಿ ದಬ್ಬಾಳಿಕೆ ಮಾಡಿರುವುದು ಖಂಡನೀಯ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ತನಿಖೆಯನ್ನು ನಡೆಸಿ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಕೃಷ್ಣ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ್, ಖಜಾಂಚಿ ಅಕ್ಷಯಗಿರಿ ಗೋಸಾವಿ, ಸದಸ್ಯರುಗಳಾದ ರಾಜೇಶ್ ತಳೇಕರ್, ಪ್ರವೀಣ್ ಕುಮಾರ್ ಸುಲಾಕೆ ಮತ್ತು ಅಫ್ತಾಬ್ ಶೇಖ್ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ. ದಾಂಡೇಲಿಯ ಅಂಬೆವಾಡಿಯಲ್ಲಿರುವ doctor A P J Abdul Kalam ವಸತಿ ಶಾಲೆಯಲ್ಲಿ ಆ, ಏನು ಅಲ್ಲಿಯ ಪ್ರಾಚಾರ್ಯರು ವರ್ಗಾವಣೆ ಆಗಿತ್ತು, ಅದಕ್ಕೆ ತಾತ್ಕಾಲಿಕವಾಗಿ ತಡೆಯಾಜ್ಞೆಯನ್ನು ತಂದು ಇವತ್ತು ಮತ್ತೆ ಮರಳಿ ಆ, ಶಾಲೆಗೆ ಬರುವಂಥ ಸಂದರ್ಭದಲ್ಲಿ ಅಲ್ಲಿಯ ಎಲ್ಲ ವಿದ್ಯಾರ್ಥಿಗಳು ಆ ಪ್ರಾಚಾರ್ಯರನ್ನ ಆ, ಬರುವುದು ಬೇಡ ಅಂತೇಳಿ ಪ್ರತಿರೋಧವನ್ನು ಒಡ್ಡಿದ್ರು. ಸಾಕಷ್ಟು ಅವರಿಗೆ ಹಿಂಸೆ, ಆ, ಅನ್ಯಾಯಗಳ ಆಗಿರುವಂಥದ್ದನ್ನು ಮಕ್ಕಳು ಖಂಡಿಸಿದ್ರು. ನಮಗೆ ಯಾವುದೇ ಕಾರಣಕ್ಕೂ ಮತ್ತೆ ಆ ಪ್ರಾಚಾರ್ಯರು ಬೇಡ, ನಮಗೆ ಬೇರೆನೇ ಆ, ಪ್ರಾಚಾರ್ಯರು ಬೇಕು ಎನ್ನುವಂತಹ ಆಗ್ರಹ ಮತ್ತು ಪ್ರತಿಭಟನೆಯನ್ನ ಎಲ್ಲ ವಿದ್ಯಾರ್ಥಿಗಳು, ಸರಿ ಸುಮಾರು ನಮಗೆ ಮಾಹಿತಿಯ ಪ್ರಕಾರ ಒಂದು ನಾಲ್ಕುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಆ, ಶಾಲೆಯ ಆ- ಆವರಣಕ್ಕೆ ಬಂದು ಆ, ನ- ಸಾಮೂಹಿಕವಾಗಿ ಪ್ರತಿಭಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅವರಿಗೆ ಆಗಿರುವಂತಹ ಅನ್ಯಾಯಕ್ಕೆ ಅವರಿಗೆ ನ್ಯಾಯಕ್ಕೆ ಆ, ಅವರಿಗೆ ಒಂದು ಧ್ವನಿಯಾಗುವ ನಿಟ್ಟಿನಲ್ಲಿ ದಾಂಡೇಲಿ ಎಲ್ಲ ಪತ್ರಕರ್ತರು ಆ ಸ್ಥಳಕ್ಕೆ ಭೇಟಿ ನೀಡಿದ್ವಿ. ಆ ಸಂದರ್ಭದಲ್ಲಿ ಪ- ಅವರ ನೋವುಗಳನ್ನು, ಅವರ ಆ, ಏನು ವಿಚಾರಧಾರೆಗಳನ್ನೆಲ್ಲ ಕೇಳ್ಕೊಂಡಿರುವಂಥ ಸಂದರ್ಭದಲ್ಲಿ ಆ ಪ್ರಾಚಾರ್ಯರು ಕಾರ್ನ ಒಳಗಡೆನೇ ಇದ್ದು ಕಾರ್ನಿಂದ ಹೊರಗಡೆ ಬರದೆ ಆ, ಇದ್ದಂಥ ಸಂದರ್ಭದಲ್ಲಿ ನೇರವಾಗಿ ಎ, ಪೊ- ಪೊಲೀಸರು ಬರ್ತಾರೆ. ಪೊಲೀಸರು ಬಂದರು ಬರ್ತಾರೆ, ಪಿ ಎಸ್ ಐ ಬರ್ತಾರೆ, ಪೊಲೀಸರು ಬರ್ತಾರೆ. ಆ, ಸ್ವಲ್ಪ ಹೊತ್ತು ಬಿಟ್ಟು ಸಿ ಪಿ ಐ ಭೀಮಣ್ಣ ಸೂರಿ ಅವರು ಬರ್ತಾರೆ. ಭೀಮಣ್ಣ ಸೂರಿ ಅವರು ಬರ್ತಾರೆ, ಬಂದು ನೇರವಾಗಿ ಏನನ್ನೂ ಕೇಳದೆ ನಮ್ಮ ಪತ್ರಕರ್ತರ ಮೇಲೆ, ಅದು ಬಿ ಎನ್ ವಾಸ್ರೆ ಅವರು ಮೇಲೆ ಎಗರಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏಕಾಏಕಿ ನಿಮ್ಮನ್ನು ಕೂಡಲೇ ಅರೆಸ್ಟ್ ಮಾಡ್ತೀವಿ, ಒಂಥರ ದಬ್ಬಾಳಿಕೆಯ ಒಂಥರ ದೌರ್ಜನ್ಯದ ರೀತಿಯ ಮಾತುಗಳನ್ನು ಆಡಿರುವಂಥದ್ದನ್ನು ನಾವು ಇವತ್ತು ಒಬ್ಬ ಹತ್ತಿರದಿಂದ ಕಂಡಿದ್ದೇವೆ, ಅನುಭವಿಸಿದ್ದೇವೆ. ಇದು ಖಂಡಿತವಾಗಿ ಇವತ್ತು ನಮ್ಮೆಲ್ಲ ಪತ್ರಕರ್ತರಿಗೆ ಅತ್ಯಂತ ನೋವು ಮತ್ತು ಬಹಳ ಈ ಬಗ್ಗೆ ಬೇಸರ ಕೂಡ ಆಗಿದೆ. ಇದನ್ನು ನಾವು ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘವು ತೀವ್ರವಾಗಿ ಖಂಡಿಸಿದೆ. ಈ ನಿಟ್ಟಿನಲ್ಲಿ ಸಿ ಪಿ ಐ ಅವರು ಏನು ಪತ್ರಕರ್ತರ ಮಾತುಗಳನ್ನು ಕೇಳದೆ, ಪತ್ರಕರ್ತರ ಹತ್ರ ಯಾವುದೇ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡದೆ ಏಕಾಏಕಿ ಪತ್ರಕರ್ತರನ್ನ ಮೇಲೆ ಪ ಪತ್ರಕರ್ತರಿಗೆ ಅವಮಾನ ಆಗುವ ರೀತಿಯಲ್ಲಿ, ನೋವಾಗುವ ರೀತಿಯಲ್ಲಿ ಅವರು ಮಾಡಿದಂಥ ವರ್ತನೆ ಅನ್ನೋದಕ್ಕಿಂತಲೂ ಇದು ದುರ್ವರ್ತನೆ ಅಂತ ನಾವು ಭಾವಿಸ್ಕೊಳ್ತೀವಿ. ಈ ಹಿನ್ನೆಲೆಯಲ್ಲಿ ಸಿ ಪಿ ಐ ಅವರು ಮಾಡಿರುವಂಥ ಈ ಕ್ರಮದ ಬಗ್ಗೆ ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ವರಿಷ್ಠಾಧಿಕಾರಿಯವರು ಅವರನ್ನು ಕರೆಸಿ ಇದನ್ನು ಪರಿಶೀಲನೆ ನಡೆಸಿ ನಮಗೆ ನಿಜವಾಗಿ ಸಮಾಜದ ತಪ್ಪು ಒಪ್ಪುಗಳನ್ನು ತಿದ್ದಿ ತೀಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಪತ್ರಕರ್ತರ ನೈತಿಕ ಬಲವನ್ನು ಕುಗ್ಗಿಸುವ ನಿಟ್ಟಿನಲ್ಲಿ ಸಿ ಪಿ ಐ ಅವರು ಮಾಡಿರುವಂತಹ ಕ್ರಮವನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯವರು ಕೂಡಲೇ ಇದರ ಬಗ್ಗೆ ತನಿಖೆಯನ್ನು ಮಾಡಿ ಅವ್ರ ಮೇಲೆ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ.
ಈ ಒಂದು ಅಬ್ದುಲ್ ಕಲಾಂ ಆಜಾದ್ ಅವರ ಸಂಸ್ಥೆಯ ಹೆಸರಿನಲ್ಲಿರುವಂಥ ಸಂಸ್ಥೆಯಲ್ಲಿ ನಡೆದಂಥ ಘಟನೆ, ಅದು ಕೂಡ ಪತ್ರಕರ್ತರ ಜೊತೆಗೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಯ ವರ್ತನೆ ಖಂಡನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ದಾಂಡೇಲಿ ಇತಿಹಾಸದಲ್ಲಿ ಯಾವುದೇ ಒಂದು ಸಮಸ್ಯೆ, ಇಂಥದ್ದೇ ಸಮಸ್ಯೆ ಬಂದಾಗ ಪತ್ರಕರ್ತರು ಹಾಗೂ ಪೊಲೀಸ್ ಇಲಾಖೆಯ ಬಾಂಧವ್ಯ ಭಾಳ ಉತ್ತಮವಾಗಿರ್ತಾ ಇತ್ತು ಮತ್ತು ಸೌಹಾರ್ದತೆಯ ರೀತಿಯಲ್ಲಿ ಮಾತುಕತೆಯಿಂದ ಎಷ್ಟೋ ಗಂಭೀರವಾದ ಸಮಸ್ಯೆಗಳನ್ನು ಕೂಡ ಪತ್ರಕರ್ತರು ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಬಗೆಹರಿಸಿದ ಉದಾಹರಣೆ ಇತ್ತು. ಈ ಘಟನೆಯನ್ನು ಕೂಡ ಕೇವಲ ಮಾತುಕತೆಯಿಂದ ಮಾತನಾಡಿ ಸಂಬಂಧಪಟ್ಟಂತಹ ಶಾಲೆಯ ಪ್ರಾಂಶುಪಾಲರೊಡನೆ ಚರ್ಚಿಸಿ ಬಗೆಹರಿಸಿದರೆ ಮಕ್ಕಳಿಗೂ ಒಂದು ನ್ಯಾಯ ಸಿಗ್ತಾ ಇತ್ತು. ಪ್ರಾಂಶುಪಾಲರು ತಪ್ಪು ಮಾಡಿದರೆ ಅದನ್ನು ಅವರು ಒಪ್ಪಿಕೊಂಡಿದ್ದರೆ ಅದಕ್ಕೂ ಕೂಡ ಒಂದು ಪರಿಹಾರ ಬಗೆಹರಿಸ್ತಾ ಇತ್ತು. ಯಾವುದೇ ಒಂದು ಪೂರ್ವ ಪೂರ್ವಾಗ್ರತ ದೃಷ್ಟಿಯಿಂದ ಪತ್ರಕರ್ತರ ಮೇಲೆ ಒಂದು ರೀತಿಯ ವರ್ತನೆ ಖಂಡನೀಯ ಎಂಬುದು ಭಾಳ ಸ್ಪಷ್ಟವಾಗ್ತದೆ. ಯಾವುದೇ ಒಂದು ಘಟನೆ ನಡೆದಾಗ ಪತ್ರಕರ್ತರು ಆ ಸ್ಥಳಕ್ಕೆ ಹೋಗುವ ಉದ್ದೇಶ ಸಮಸ್ಯೆಯನ್ನು ಬಗೆಹರಿಸೋದಾಗಲಿ ಅಥವಾ ಜನರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಎಂಬ ಉದ್ದೇಶ ಪತ್ರಕರ್ತರಿಗಿರ್ತದೆ. ಈ ದಿನವೂ ಕೂಡ ನಮ್ಮ ಮಿತ್ರರು, ಪತ್ರಕರ್ತ ಮಿತ್ರರು ಸ್ಥಳಕ್ಕೆ ಹೋಗಿ ಹೋಗಿ ಹೋದ ಉದ್ದೇಶ ಸಂಸ್ಥೆಯ ಹೆಸರು ಹಾಳಾಗಬಾರ್ದು, ಸಂಸ್ಥೆಯಲ್ಲಿ ಓದುವ ಮಕ್ಕಳಿಗೆ ನ್ಯಾಯ ದೊರಕಬೇಕು, ಸಂಸ್ಥೆಯ ಮುಖ್ಯಸ್ಥರು ಏನಾದರೂ ತಪ್ಪು ಮಾಡಿದ್ರೆ ಅವ್ರು ತಿದ್ಕೋಬೇಕು, ಇದೇ ಉದ್ದೇಶದಿಂದ ಹೋಗಿತ್ತು ಹೊರತಾಗಿ ಬೇರೆ ಯಾವುದೇ ಸ್ವಾರ್ಥ ಒಂದು ಕಾರಣ ಯಾವ ಪತ್ರಕರ್ತರ ಮನಸ್ಸಲ್ಲಿ ಕೂಡ ಇರಲಿಲ್ಲ ಎಂಬುದನ್ನು ನನ್ನ ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಈ ವಿಷಯವನ್ನು ನಾವು ಜಿಲ್ಲಾ ಸಮಿತಿಗೂ ಕೂಡ ತರಲಿದ್ದೇವೆ.
ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಪ್ರಾಚಾರ್ಯರ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಪತ್ರಕರ್ತರು ಅಲ್ಲಿಗೆ ಭೇಟಿ ನೀಡಿದ್ವಿ. ಅಲ್ಲಿಯ ವಿದ್ಯಾರ್ಥಿಗಳು ಈ ಪ್ರಾಚಾರ್ಯ ನಮಗೆ ಬೇಡನೇ ಬೇಡ ಅಂತೇಳಿ ಘೋಷಣೆಗಳನ್ನ ಕೂಗ್ತಾ ಇದ್ರು. ಮತ್ತೆ ಬಂದಿರುವ ಮಾಧ್ಯಮ ಮಿತ್ರರಲ್ಲಿ ಹೇಳ್ತಾ ಇದ್ರು, ನಮಗೆ ರಕ್ಷಣೆಯನ್ನ ಕೊಡಿ, ನಮಗೆ ನ್ಯಾಯ ಕೊಡಿ, ನಮ್ಮ ಪರವಾಗಿ ಮಾತಾಡಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಬಂದ ಪ್ರಿನ್ಸಿಪಾಲ್ ಕಾರ್ ಒಳಗಡೆನೆ ಕೂತ್ಕೊಂಡು ಹೊರಗಡೆ ಬರದೆ, ಮತ್ತೆ ಅಲ್ಲಿಯ ನಗರಸಭಾ ಸದಸ್ಯರು ರಿಕ್ವೆಸ್ಟ್ ಮಾಡಿದ್ರು ಕೂಡ ಅವ್ರ ಮಾತಿಗೆ ಬೆಲೆ ಕೊಡದೇನೆ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ರು. ಆ ಸಂದರ್ಭದಲ್ಲಿ ಬಂದಂತ ಪೊಲೀಸ್ ಅಧಿಕಾರಿಗಳು, ಅದು P S I I R Gaddekar ಅವರು ಇರ್ಬೋದು, ಸಿ ಪಿ I Bhimanna Suri ಅವರು ಇರ್ಬೋದು, ಆಪ ಆಪಾದನೆ ಇರುವಂತಹ ವಿವಾದಿತ ಪ್ರಿನ್ಸಿಪಾಲ್ನನ್ನೇ ಅಲ್ಲಿಂದ ಹೊರಗಡೆ ಕಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಹೊರತು ಅಲ್ಲಿ ಬಂದೋಬಸ್ತ್ ಕೊಡುವ ನಿಟ್ಟಿನಲ್ಲಿ, ಮಕ್ಕಳಿಗೆ ಸಾಂತ್ವನ ಹೇಳುವ ರೀತಿ ನಿಟ್ಟಿನಲ್ಲಿ ಯಾವುದೇ ಕೆಲಸವನ್ನ ಮಾಡ್ತಾ ಇರೋದು ನಾವು ಪತ್ರಕರ್ತರಾಗಿ ಗಮನಿಸಿದ್ವಿ. ಆದಾಗ್ಯೂ ಕೂಡ ನಾವು ಪ್ರಾಚಾರ್ಯ ಮಕ್ಕಳ ತಂದೆ ತಾಯಿಗಳ ಹೆಸರಿನಲ್ಲಿ ಅವಾಚ್ಯವಾಗಿ ಬೈದಿದ್ರಿಂದ ಆ ಮಕ್ಕಳ ಮೇಲೆ ಒಂದಿಷ್ಟು ಮಾನಸಿಕವಾದ ಪರಿಣಾಮ ಬೀರಿದೆ. ಅವರಿಗೆ ಒಂದು ಸಾರಿ ಕೇಳ್ಬಿಡಿ ಅಂತ ಹೇಳಿದ್ರೆ ಅದು ಯಾವುದಕ್ಕೂ ಲಕ್ಷ್ಯ ಕೊಡದೇನೆ ಸಿ ಪಿ ಐ ಅವರು ಏಕಾಏಕಿ ಪತ್ರಕರ್ತರ ಮೇಲೆ ಒಂಥರ ದಾಳಿ ಮಾಡುವ ರೀತಿಯಲ್ಲಿ ದರ್ಪವನ್ನ ಮೆರೆದಿದ್ದಾರೆ. ಒಂದು ರೀತಿಯಲ್ಲಿ ಅವರ ನಡವಳಿಕೆ ಯಾಕೋ ಅಸಹಜ ಆಗಿತ್ತು. ಮತ್ತೆ ಅಷ್ಟೇ ಅಲ್ಲ, ನೀವೆಲ್ಲ ನಿಮ್ಮ ಸ್ವಾರ್ಥ ಏನು ಸ್ವಹಿತಾಸಕ್ತಿಗಾಗಿ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ದಾರೆ. ಯಾವ ಪತ್ರಕರ್ತರು ಕೂಡ ಸ್ವ ಹಿತಾಸಕ್ತಿಗಾಗಿ ಕೆಲಸ ಮಾಡಿದ್ರು, ಅವರು ಸಾರ್ವಜನಿಕ ಹಿತಾಸಕ್ತಿ ಇದ್ದಲ್ಲಿ ಮಾತ್ರ ಇಂಥ ಕೆಲಸಕ್ಕೆ ಮಾಡ್ತಾರೆ. ಒಬ್ಬ ಪತ್ರಕರ್ತ ಮಕ್ಕಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದ್ದು ಇಲ್ಲಿ ಎಲ್ಲ ಪತ್ರಕರ್ತರು ಮಾಡಿದ್ದು ನಿಜ ಅದು. ಮತ್ತೆ ನಾಲ್ಕುನೂರು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರುವಾಗ ಒಬ್ಬ ಪ್ರಾಚಾರ್ಯರನ್ನ ಇವ್ರು ಯಾಕೆ ರಕ್ಷಣೆ ಮಾಡ್ಕೊಳ್ಳೋಕೆ ಹೋದ್ರು ಅನ್ನೋದು ಪ್ರಶ್ನೆ ಆಗಿದೆ. ಅದೇನೇ ಇದ್ರೂ ಕೂಡ ಕಾನೂನು ವ್ಯಾಪ್ತಿಯಲ್ಲಿ ಇದರ ಹೋರಾಟ ಮುಂದುವರಿತದೆ. ಮತ್ತೆ ಮೇಲಾಧಿಕಾರಿಗಳು, ಅದು ಈ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಇದ್ರ ಬಗ್ಗೆ ಗಮನಿಸಬೇಕು. ಏನು ಪತ್ರಕರ್ತರ ಮೇಲೆ ಈ ರೀತಿಯಾಗಿರ್ತಕ್ಕಂಥ ದಬ್ಬಾಳಿಕೆ ದರ್ಪವನ್ನ ಮಾಡಿದಾರಲ್ಲ, ಅವರ ಮೇಲೆ ಸರಿಯಾದ ಕ್ರಮವನ್ನು ತಗೊಳ್ಳೋದ್ರ ಬಗ್ಗೆ ವಿಚಾರ ಮಾಡಬೇಕು. ನಾವು ಕೂಡ ಇದನ್ನ ಪತ್ರಿಕಾ ಇದರಿಂದ ಅತ್ಯಂತ ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ದಾಂಡೇಲಿಯ ಪತ್ರಕರ್ತರಿರ್ಬೋದು, ಇಡೀ ಜಿಲ್ಲೆಯ ಪತ್ರಕರ್ತರಿರ್ಬೋದು, ಪತ್ರಕರ್ತರು ಮತ್ತು ಪೊಲೀಸರು ಒಂದು ರೀತಿಯ ಸೌಹಾರ್ದತೆಯಲ್ಲಿ ಇದ್ದವರು. ಆ ಸೌಹಾರ್ದತೆಯ ಸಂಬಂಧವನ್ನು ಕೆಡಿಸುವ ನಿಟ್ಟಿನಲ್ಲಿ ಇವತ್ತು ಸಿಪಿಐ ಅವರು ಕಾರ್ಯನಿರ್ವಹಿಸಿದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಇದನ್ನು ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೇವೆ ಅನ್ನೋದ್ರ ಮೂಲಕ ನಾವು ದಾಂಡೇಲಿ ಪ್ರೆಸ್ ಕ್ಲಬ್ ಕಾರ್ಯನಿರತ ಪತ್ರಕರ್ತರ ಸಂಘ ಇದನ್ನ ಒಕ್ಕೊರಲಿನಿಂದ ವಿರೋಧಿಸ್ತಾ ಇದೆ ಅನ್ನೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೇವೆ.